Narasimha Purana Sara ಹರಿಯವತಾರಾದಿ ನಿರೂಪಣೆ ಮೂವತ್ಮೂರನೇ ಅಧ್ಯಾಯ. ಸಹಸ್ರಾನೀಕ ಚರಿತ್ರೆಯಲ್ಲಿ ಮಾರ್ಕಂಡೇಯೋಪದಿಷ್ಟವಾದ ಸಂಯೋರ್ಜನೋಫಲ. ಭೃಗುಮುನಿಗಳು ಸಹಸ್ರಾನೀಕ ರಾಜನಿಗೆ ಶ್ರೀಹರಿಯ ಪೂಜಾ ವಿಧಾನವನ್ನು ತಿಳಿಸುತ್ತಾರೆ. ಮೊದಲು ಶ್ರೀ ನರಸಿಂಹನ ಮಂದಿರದಲ್ಲಿ ಕಸಗುಡಿಸುವುದು, ಸುಣ್ಣ ಹಚ್ಚಿ ಅಲಂಕರಿಸುವುದು, ಗೋಮಯದಿಂದ ಸಾರಿಸಿ ಶುದ್ಧಿ ಮಾಡುವುದು ಇತ್ಯಾದಿ ಪೂಜಾ ಕೈಂಕರ್ಯದಿಂದ ದೊರಕುವ ಸುಕೃತಗಳನ್ನು ತಿಳಿಸುತ್ತಾರೆ. ರಾಜನು ಮುಂದುವರಿದು ಮುನಿಗಳನ್ನು ಇನ್ನೂ ಅನೇಕ ಪ್ರಶ್ನೆಗಳನ್ನು ಮಾಡುತ್ತಾನೆ. ಶ್ರೀಹರಿಯು ಪ್ರತಿಮೆಯನ್ನು ಬಿಸಿ ನೀರಿನಿಂದ ಭಕ್ತಿಯಿಂದ ತೊಳೆದರೆ, ಬಿಲ್ವ ಪತ್ರೆಯಿಂದ ಪರಮಾತ್ಮನ ಪೀಠವನ್ನು ತಿಕ್ಕಿ ದರ್ಭೆ ಹೂವಿನಿಂದ ಕೂಡಿದ ನೀರು, ಚಿನ್ನ ರತ್ನಗಳಿಂದ ಪರಿಮಳಯುಕ್ತವಾದ ಗಂಧದ ನೀರಿನಿಂದ ಇತ್ಯಾದಿಗಳಿಂದ ಶ್ರೀ ನರಸಿಂಹನ ವಿಗ್ರಹಕ್ಕೆ ಸ್ನಾನ ಮಾಡಿಸಿದರೆ ದೊರೆಯುವ ಪುಣ್ಯಗಳಾವುವು? ಸ್ವಾಮಿಗೆ ಅರ್ಘ್ಯವನ್ನು ಕೊಡುವುದರಿಂದ, ಪುರುಷ ಸೂಕ್ತ ಮಂತ್ರೋಚ್ಚಾರಣೆಯಿಂದ, ಶುಭ್ರ ವಸ್ತ್ರಗಳನ್ನು ಅರ್ಪಿಸುವುದರಿಂದ ದೊರೆಯುವ ಫಲಗಳಾವುವು? ಷೋಡಶೋಪಚಾರದಿಂದ ಪೂಜಿಸಿದರೆ ಸಿಗುವ ಫಲಗಳು, ಸ್ವಾಮಿಯನ್ನು ಸ್ತುತಿಸುತ್ತಾ ಹಾಡುವುದರಿಂದ, ಬೀಸಣಿಗೆ ಹಾಗೂ ಚಾಮರ ಬೀಸುವುದರಿಂದ ಇತ್ಯಾದಿ ಸೇವೆಗಳಿಂದ ಲಭಿಸುವ ಪುಣ್ಯ ಫಲಗಳ ಬಗ್ಗೆಯೂ ಕೇಳಿದನು. ಆಗ ಭೃಗುಮುನಿಗಳು ಈ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಮಾರ್ಕಂಡೇಯ ಋಷಿಗಳಿಗೆ ತಿಳಿಸುವಂತೆ ಹೇಳಿ ಹೊರಟು ಹೋದರು. ಆಗ ಮಾರ್ಕಂಡೇಯರು ಈ ರೀತಿ ತಿಳಿಸುತ್ತಾರೆ: ರಾಜನೇ, ದೇವಾಲಯವನ್ನು ನಿತ್ಯವೂ ಗೋಮಯದಿಂದ ಸಾರಿಸಿ ಶುದ್ಧಿ ಮಾಡುವವನು ಎಂದಿಗೂ ಸವೆಯದ ಶಾಶ್ವತ ಪುಣ್ಯವನ್ನು ಸಂಪಾದಿಸುತ್ತಾನೆ. ಇದರ ಬಗ್ಗೆ ಹಿಂದೆ ನಡೆದ ಒಂದು ಕಥೆಯನ್ನು ಹೇಳುವೆನು, ಆಲಿಸು. ಪೂರ್ವದಲ್ಲಿ ದ್ವಾಪರಾಂತ್ಯದಲ್ಲಿ ಧರ್ಮರಾಯನು ಪತ್ನಿ ದ್ರೌಪದಿ ಹಾಗೂ ಸಹೋದರರೊಡನೆ ಅರಣ್ಯದಲ್ಲಿ ರಾಜ್ಯಭ್ರಷ್ಟನಾಗಿ ಸಂಚರಿಸುತ್ತಿದ್ದನು. ಆ ಐವರು ಪಾಂಡವರು ಶೂಲ ಕಂಟಕದಲ್ಲಿರುವ ಉತ್ತಮವೆಂಬ ತೀರ್ಥದ ಬಳಿ ಹೋದರು. ಆ ತೀರ್ಥದ ಜಲವನ್ನು ಸೇವಿಸಿ ನಾರದ ಮುನಿಯು ಸ್ವರ್ಗಲೋಕವನ್ನು ಪಡೆದನು. ಆ ತೀರ್ಥದ ಬಳಿ ಬಹುರೋಮನೆಂಬ ದಾನವನು ಮತ್ತು ಸ್ಥೂಲ ಶಿರನೂ ಅಲ್ಲಿ ಸಂಚರಿಸುತ್ತಿದ್ದರು. ಆ ದಾನವನು ದ್ರೌಪದಿಯನ್ನು ನೋಡಿ ಆಕೆಯನ್ನು ಹರಣ ಮಾಡಬೇಕೆಂಬ ವಿಚಾರದಿಂದ ಮುನಿಯ ವೇಷವನ್ನು ಧರಿಸಿ ಧ್ಯಾನಾಸಕ್ತನಾಗಿ ಕುಳಿತನು. ಧರ್ಮರಾಯನು ಆ ಕಪಟ ಸನ್ಯಾಸಿಯ ಬಳಿಗೆ ಹೋಗಿ ತಮಗೆ ನರ್ಮದೆಯ ತೀರದ ರಹಸ್ಯವಾದ ತೀರ್ಥಗಳ ಬಗ್ಗೆ ತಿಳಿಸಬೇಕೆಂದು ಕೇಳಿಕೊಂಡನು. ಆ ವೇಳೆಗೆ ಅಲ್ಲಿಗೆ ಸ್ಥೂಲಶಿರನೆಂಬ ಮತ್ತೊಬ್ಬ ದಾನವನು ಮುನಿಯ ವೇಷ ಧರಿಸಿ ಬಂದನು. ಅವನು ಭಯಪೀಡಿತನಾದ ತನ್ನನ್ನು ರಕ್ಷಿಸುವವರು ಯಾರಿದ್ದಾರೆ? ದುಷ್ಟನಾದ ರಾಕ್ಷಸನೊಬ್ಬನು ತನ್ನ ಜಪಮಾಲೆಯನ್ನು ಹಾಗೂ ಕಮಂಡಲವನ್ನು ಅಪಹರಿಸಿ ಹೊಡೆದಟ್ಟಿದ. ತನ್ನನ್ನು ರಕ್ಷಿಸುವ ಪುಣ್ಯಾತ್ಮರಾರಿರುವರು ಎಂದು ಕೂಗತೊಡಗಿದನು. ಪಾಂಡವರು ಅವನ ದೀನ ವಚನಗಳನ್ನು ಕೇಳಿ ಕೋಪಗೊಂಡವರಾದರು. ಅಲ್ಲದೆ ಆ ಮುನಿಯು ಪ್ರಾಣತ್ಯಾಗ ಮಾಡಲು ಸಿದ್ಧಗೊಳಿಸಿದ ಅಗ್ನಿಯನ್ನು ನೋಡಿ ಇನ್ನಷ್ಟು ರೋಷಗೊಂಡರು. ಆ ಮುನಿಯನ್ನು ಕಾಪಾಡಲು ಪಾಂಡವರು ದ್ರೌಪದಿಯನ್ನು ಬಹುರೋಮನೆಂಬ ಮುನಿಯ ಪಕ್ಕದಲ್ಲಿ ಬಿಟ್ಟು ಬಹುದೂರ ಆ ದುಷ್ಟ ದಾನವನನ್ನು ಹುಡುಕಿಕೊಂಡು ಹೋದರು. ಆದರೆ ಅವರಿಗೆ ಅಲ್ಲಿ ಯಾವ ಆರ್ತನಾದವೂ ಕೇಳಿಸಲಿಲ್ಲ.
ಧರ್ಮರಾಜನು ಕೂಡಲೇ ದ್ರೌಪದಿಯ ಬಳಿ ಹೋಗುವಂತೆ ಅರ್ಜುನನಿಗೆ ತಿಳಿಸಿದನು. ಧರ್ಮರಾಜನು ಸೂರ್ಯನನ್ನು ತನಗೆ ಯಥಾರ್ಥವಾದ ಸಂಗತಿಯನ್ನು ತಿಳಿಸುವಂತೆ ಬೇಡಿಕೊಳ್ಳಲು ಆಗ ಒಂದು ಅಶರೀರವಾಣಿಯು ಕೇಳಿಸಿತು. ಸೂರ್ಯನು ಎಲ್ಲವೂ ಆ ಕಪಟ ಮುನಿಯ ಮಾಯೆಯೆಂದು ತಿಳಿಸಿತು. ಕೂಡಲೇ ಭೀಮಸೇನನು ಆ ರಾಕ್ಷಸನ ನೆತ್ತಿಯ ಮೇಲೆ ಕಡು ಕೋಪದಿಂದ ಹೊಡೆದನು. ಆ ದಾನವನು ಭೀಕರವಾದ ಆಕೃತಿಯನ್ನು ತಾಳಿ ಭೀಮನಿಗೆ ಹೊಡೆದನು. ಇಬ್ಬರಿಗೂ ಘೋರವಾದ ಕದನವೂ ನಡೆಯಿತು. ಅಣ್ಣನ ಮಾತಿನಂತೆ ಭೀಮನು ಮರಳಿ ಬಂದನು. ಆದರೆ ಅಲ್ಲಿ ಬಹುರೋಮನೆಂಬ ಮುನಿ ಹಾಗೂ ದ್ರೌಪದಿಯು ಕಾಣಲಿಲ್ಲ. ಅರ್ಜುನನು ಮರವನ್ನು ಹತ್ತಿ ನೋಡಿದಾಗ ಆ ದಾನವನು ದ್ರೌಪದಿಯನ್ನು ಹೆಗಲ ಮೇಲೆ ಕೂರಿಸಿಕೊಂಡು ಓಡುತ್ತಿದ್ದನು. ಕೂಡಲೇ ಅರ್ಜುನನು ದ್ರೌಪದಿಯ ಆರ್ತಾಲಾಪವನ್ನು ಕೇಳಿ ವೇಗವಾಗಿ ಓಡುತ್ತಾ ಆ ರಾಕ್ಷಸನನ್ನು ಹಿಂಬಾಲಿಸಿದನು. ಆಗ ಆ ದಾನವನು ಕೂಡಲೇ ನಾಲ್ಕು ತೋಳುಗಳುಳ್ಳ ಪೀತಾಂಬರಧಾರಿಯಾಗಿ ಶಂಖ ಚಕ್ರ ಗದಾ ಪದ್ಮಗಳ ಸಹಿತ ಕಾಣಿಸಿಕೊಂಡನು. ಅರ್ಜುನನು ವಿನಯದಿಂದ ಅವಿವೇಕದಿಂದ ವರ್ತಿಸಿದ ತನ್ನ ತಪ್ಪನ್ನು ಕ್ಷಮಿಸಬೇಕೆಂದು ಅವನಲ್ಲಿ ಬೇಡಿಕೊಂಡನು. ಆಗ ಆ ಚತುರ್ಭುಜನು, ನಾನು ಶ್ರೀಕೃಷ್ಣನಲ್ಲ, ಬಹುರೋಮನೆಂಬ ಹೆಸರಿನ ದಾನವನೆಂದು ಹಿಂದಿನ ಜನ್ಮದಲ್ಲಿ ಮಾಡಿದ ಸುಕೃತದ ಮಹಿಮೆಯಿಂದ ಹರಿಯ ದೇಹಕ್ಕೆ ಸಮಾನವಾದ ದೇಹವನ್ನು ಹೊಂದಿರುವುದಾಗಿಯೂ ತಿಳಿಸಿದನು. ಅರ್ಜುನನು ಬಹುರೋಮನಿಗೆ ಯಾವ ಕರ್ಮಫಲದಿಂದ ಅವನು ಶ್ರೀಕೃಷ್ಣನ ಸ್ವರೂಪವನ್ನು ಪಡೆದಿರುವನೆಂದು ಕೇಳಿದನು. ಆಗ ಬಹುರೋಮನು ತನ್ನ ಕಥೆಯನ್ನು ಹೇಳುತ್ತಾನೆ. ನಾನು ಹಿಂದಿನ ಜನ್ಮದಲ್ಲಿ ಸೋಮಕುಲದಲ್ಲಿ ಹುಟ್ಟಿದ ಜಯಧ್ವಜನೆಂಬ ಹೆಸರುಳ್ಳ ರಾಜನಾಗಿದ್ದೆನು. ನಾನು ನಿತ್ಯವೂ ಶ್ರೀಹರಿಯಲ್ಲಿ ವಿಶೇಷ ಭಕ್ತಿಯುಳ್ಳವನಾಗಿ ಶ್ರೀಕೃಷ್ಣ ದೇವಾಲಯದಲ್ಲಿ ಕಸವನ್ನು ಗುಡಿಸಿ ಒಳಗೆ ದೀಪವನ್ನು ಹತ್ತಿಸುತ್ತಿದ್ದನು. ಅಲ್ಲಿ ಮೀತಿಹೋತ್ರನೆಂದು ಪ್ರಸಿದ್ಧನಾದ ಹಾಗೂ ಸತ್ಪುರುಷನಾದ ಪುರೋಹಿತನಿದ್ದನು. ಆ ಪುರೋಹಿತನಿಗೆ ನಾನು ದಿನವೂ ಕಸ ಬಳಿಯುವುದು ಇತ್ಯಾದಿ ಕೆಲಸಗಳನ್ನು ನೋಡಿ ಆಶ್ಚರ್ಯವಾಯಿತು. ಒಂದು ದಿನ ಪುರೋಹಿತನು ರಾಜನಿಗೆ ನಿತ್ಯದಲ್ಲಿಯೂ ಅವನೆಸಗುವ ಆ ಸೇವೆಯ ಫಲಗಳೇನೆಂಬುದನ್ನು ತನಗೆ ತಿಳಿಸಬೇಕೆಂದು ಕೋರಿಕೊಂಡನು. ಆಗ ಜಯಧ್ವಜ ರಾಜನು ತನ್ನ ಪೂರ್ವ ಜನ್ಮದ ಕಥೆಯನ್ನು ಹೇಳತೊಡಗಿದನು. ಎಲೈ ವಿಪ್ರೋತ್ತಮನೇ, ಹಿಂದಿನ ಜನ್ಮದಲ್ಲಿ ನಾನು ರೈವತನೆಂಬ ಹೆಸರಿನ ಬ್ರಾಹ್ಮಣನಾಗಿದ್ದೆನು. ನಾನು ಅನರ್ಹರಿಗೆ ಯಾಗಗಳನ್ನು ಮಾಡಿಸುವುದು, ಗ್ರಾಮ ಪುರೋಹಿತನಾಗಿ ಪಿಸುಣನು ಕ್ರೂರಿಯೂ ಆಗಿ ನಿಷಿದ್ಧ ಕರ್ಮಗಳನ್ನು ಆಚರಿಸುತ್ತಿದ್ದುದರಿಂದ ನನ್ನನ್ನು ಎಲ್ಲ ಬಂಧುಗಳು ತೊರೆದರು. ಪರಸ್ತ್ರೀ ಪರಧನ ಇವುಗಳನ್ನು ಆಶಿಸುತ್ತಾ ಸ್ತ್ರೀಯರ ಮೇಲೆ ಅತ್ಯಾಚಾರ ಮಾಡಲು ವಿಷ್ಣು ದೇವಾಲಯಕ್ಕೆ ಹೋಗಿ ನನ್ನ ಉಡುಪಿನ ಅಂಚನ್ನು ಹರಿದು ಎಣ್ಣೆಯನ್ನು ನೆನೆಸಿ ಅಲ್ಲಿ ದೀಪ ಹಚ್ಚಿಡುತ್ತಿದ್ದೆನು. ಒಮ್ಮೆ ಪರಸ್ತ್ರೀ ಸಂಘಕ್ಕಾಗಿ ವಿಷ್ಣು ದೇವಾಲಯದಲ್ಲಿರುವಾಗ ಆ ಸಣ್ಣ ದೀಪವನ್ನು ಕಂಡು ಗ್ರಾಮ ರಕ್ಷಕರು ಅಲ್ಲಿಗೆ ಬಂದರು. ನನ್ನನ್ನು ಕಳ್ಳತನಕ್ಕಾಗಿ ಬಂದಿರುವವನೆಂದು ತಿಳಿದು ನನ್ನ ತಲೆಯನ್ನು ಕತ್ತಿಯಿಂದ ಕತ್ತರಿಸಿ ಹೊರಟು ಹೋದರು. ಆಗ ಅಲ್ಲಿಗೆ ಬಂದ ವಿಮಾನದಲ್ಲಿದ್ದ ವಿಷ್ಣುದೂತರು ನನ್ನನ್ನು ಕೊಂಡಾಡುತ್ತಾ ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋದರು. ನಾನು ಶ್ರೇಷ್ಠತಮವಾದ ಸ್ವರ್ಗ ಸುಖವನ್ನು ಅನುಭವಿಸುತ್ತಾ ಒಂದು ನೂರು ಬ್ರಹ್ಮಕಲ್ಪಕ್ಕಿಂತಲೂ ಹೆಚ್ಚು ಕಾಲವಿದ್ದು ಆ ಪುಣ್ಯದ ಫಲವಾಗಿ ಚಂದ್ರವಂಶದಲ್ಲಿ ಜಯಧ್ವಜನೆಂಬ ರಾಜನಾಗಿದ್ದೆನು.
ಆ ಜನ್ಮದಲ್ಲಿಯೂ ಸದ್ಗತಿಯನ್ನು ಪಡೆದು ಸ್ವರ್ಗಲೋಕಕ್ಕೆ ಹೋದವನು ಅಲ್ಲಿಂದ ಇಂದ್ರಲೋಕ, ರುದ್ರಲೋಕ, ಸತ್ಯಲೋಕಕ್ಕೆ ಹೋಗುತ್ತಿರುವಾಗ ದಾರಿಯಲ್ಲಿ ನಾರದ ಮುನಿಯನ್ನು ನೋಡಿ ಆತನಿಗೆ ನಮಸ್ಕರಿಸದೆ ಅಹಂಕಾರದಿಂದ ಅಪಹಾಸ್ಯ ಮಾಡಿದೆನು. ಆಗ ಆ ದೇವಮುನಿಯು ಕಡುಕೋಪದಿಂದ ನನಗೆ ರಾಕ್ಷಸನಾಗೆಂದು ಶಪಿಸಿದನು. ನಾನು ನನ್ನ ಶಾಪ ವಿಮೋಚನೆ ಮಾಡುವಂತೆ ನಾರದರನ್ನು ಬೇಡಿಕೊಂಡೆನು. ಆಗ ನಾರದರು, ಎಲೈ ರಾಜನೇ, ನೀನು ರೇವಾ ತೀರದ ಮಠದಲ್ಲಿ ಮುನಿಯಾಗಿದ್ದಂತೆ ನಟಿಸಿ ಧರ್ಮರಾಜನ ಪತ್ನಿ ದ್ರೌಪದಿಯನ್ನು ಅಪಹರಿಸಿ ಓಡುತ್ತಿರುವಾಗ ನಿನಗೆ ಈ ರಾಕ್ಷಸ ಜನ್ಮದಿಂದ ಬಿಡುಗಡೆಯಾಗುವುದು ಎಂದನು. ಅದರಂತೆ ಅವನು ರಾಕ್ಷಸ ಜನ್ಮದಿಂದ ಮುಕ್ತನಾಗಿ ವೈಕುಂಠಕ್ಕೆ ಹೋದನು. ಹೀಗೆ ವಿಷ್ಣು ಮಂದಿರದ ಕಸ ಗುಡಿಸಿ ಗೋಮಯ ಸಾರಿಸುವುದು ಇತ್ಯಾದಿಗಳ ಪ್ರಭಾವವು ಆ ಚತುರ್ಭುಜನಿಂದ ತಿಳಿದು ಬಂದಿತು. ಆ ಜಯಧ್ವಜನು ಬುದ್ಧಿಪೂರ್ವಕವಾಗಿ ಆಚರಿಸದೆ ಸುಮ್ಮನೆ ಮಾಡಿದ ಫಲವಾಗಿ ಆ ಸಂಪತ್ತನ್ನು ಪಡೆದನು. ಇನ್ನು ಭಕ್ತಿಪೂರ್ವಕವಾಗಿ ಶಾಂತ ಮನದಿಂದ ಶ್ರೀ ಮಹಾವಿಷ್ಣುವನ್ನು ಪ್ರಶಾಂತ ಮನದಿಂದ ವಿಧಿವತ್ತಾಗಿ ಸೇವಿಸಿದರೆ ಅತಿಶಯವಾದ ಫಲವುಂಟಾಗುವುದು. ಅಂತೆಯೇ ಸಹಸ್ರಾನೀಕ ರಾಜನು ಮಾರ್ಕಂಡೇಯನು ನಿರೂಪಿಸಿದ ಚರಿತ್ರೆಯನ್ನು ಕೇಳಿ ಶ್ರೀಹರಿಯ ಸೇವೆಯಲ್ಲಿ ಸದಾ ನಿರತನಾಗಿದ್ದನು. ನಾಶರಹಿತನು ಕ್ರೀಡಾದಿ ಗುಣವಿಶಿಷ್ಟನೂ ಆದ ಶ್ರೀಹರಿಯನ್ನು ತಿಳಿದೋ ಇಲ್ಲವೇ ತಿಳಿಯದೆಯೋ ಪೂಜಿಸಿದವರಿಗೆ ಚತುರ್ವಿಧ ಪುರುಷಾರ್ಥವನ್ನು ಈಯುವನು. ಭವಬಂಧನದ ಚಕ್ರದಿಂದ ಮುಕ್ತನಾಗಬೇಕೆಂದಿದ್ದರೆ ಶ್ರೀ ಮಹಾವಿಷ್ಣುವನ್ನು ಪೂಜಿಸಬೇಕು ಹಾಗೂ ಶ್ರೀಹರಿಯ ಭಕ್ತರನ್ನು ಕೊಂಡಾಡಿ ಅವರಿಗೆ ನಮಸ್ಕರಿಸಬೇಕು ಎಂದು ಸೂತ ಮುನಿಗಳು ಭಾರದ್ವಾಜಾದಿ ಋಷಿಗಳಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಸಹಸ್ರಾನೀಕ ಚರಿತ್ರೆಯಲ್ಲಿ ಮಾರ್ಕಂಡೇಯೋಪದಿತ್ವವಾದ ಸಂಯೋರ್ಜನೋಫಲ ಎಂಬ ಮೂವತ್ಮೂರನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಹರಿಯವತಾರಾದಿ ನಿರೂಪಣೆ ಮೂವತ್ನಾಲ್ಕನೆಯ ಅಧ್ಯಾಯ. ಸಹಸ್ರಾನಿಕ ಚರಿತ್ರೆಯಲ್ಲಿ ಶ್ರೀ ವಿಷ್ಣುವಿನ ಪೂಜಾವಿಧಿ. ಮಾರ್ಕಂಡೇಯ ಮುನಿಗಳು ಶ್ರೀ ಮಹಾವಿಷ್ಣುವಿನ ನಿರ್ಮಾಲ್ಯವನ್ನು ತೆಗೆಯುವುದರಿಂದ ದೊರೆಯುವ ಪುಣ್ಯಫಲವನ್ನು ಸಹಸ್ರಾನಿಕ ರಾಜನಿಗೆ ತಿಳಿಸುತ್ತಾರೆ. ರಾಜನೇ, ಶ್ರೀ ನರಸಿಂಹಸ್ವಾಮಿಯ ನಿರ್ಮಾಲ್ಯವನ್ನು ವಿಸರ್ಜಿಸಿ ಉದಕಾಭಿಷೇಕ ಮಾಡಿದವನು ಸಕಲ ಪಾಪಗಳಿಂದ ಮುಕ್ತನಾಗುವನು. ಅವನು ಸರ್ವತೀರ್ಥ ಸ್ನಾನದ ಫಲವನ್ನು ಹೊಂದಿ ವಿಮಾನಾರೂಢನಾಗಿ ಸ್ವರ್ಗವನ್ನು ಸೇರುವನು. ಅಲ್ಲಿಂದ ಶ್ರೀ ಮಹಾವಿಷ್ಣು ಸದನವನ್ನು ಸೇರಿ ಅಕ್ಷಯ ಕಾಲದವರೆಗೂ ಆನಂದದಿಂದಿರುತ್ತಾನೆ. ಪ್ರತಿಮೆಯಲ್ಲಿ ಶ್ರೀ ನರಸಿಂಹನೇ ಇಲ್ಲಿಗೆ ಆಗಮಿಸಿ ಬಾ ಎಂದು ಅಕ್ಷತೆ ಹಾಗೂ ಪುಷ್ಪಗಳಿಂದ ಆವಾಹನೆ ಮಾಡಿದ ಮಾತ್ರದಿಂದಲೇ ಎಲ್ಲ ಪಾಪಗಳು ನಾಶ ಹೊಂದುವುವು. ಶ್ರೀ ನರಸಿಂಹಸ್ವಾಮಿಗೆ ಶಾಸ್ತ್ರೋಕ್ತ ವಿಧಿವಿಧಾನಗಳಿಂದ ಪೀಠ, ಅರ್ಘ್ಯ, ಪಾದೋದಕ ಇತ್ಯಾದಿಗಳನ್ನು ಸಮರ್ಪಿಸಿದರೆ ಸಕಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ಪರಮಾತ್ಮನನ್ನು ಶುದ್ಧೋದಕದಿಂದ, ಕ್ಷೀರದಿಂದ, ದಧಿಯಿಂದ, ಜೇನುತುಪ್ಪ, ಘೃತದಿಂದ ಅಭಿಷೇಕ ಮಾಡಿಸುವವರು ಹಾಗೂ ಆ ಸಮಯದಲ್ಲಿ ಶಂಖ, ಭೇರಿ ಇತ್ಯಾದಿ ವಾದ್ಯಗಳಿಂದ ಮೊಳಗಿಸುವವರು ಎಲ್ಲ ಪಾಪಗಳಿಂದಲೂ ಮುಕ್ತರಾಗಿ ಶ್ರೀ ವಿಷ್ಣು ಲೋಕದಲ್ಲಿ ಗೌರವವನ್ನು ಪಡೆಯುವನು.
ಅಲ್ಲಿ ದೇವೋತ್ತಮರಿಂದ ಸೇವೆಯನ್ನು ಕೈಗೊಳ್ಳುವನು. ಅಲ್ಲದೆ ಹಾವು ತನ್ನ ಹಳೆಯ ಪೊರೆಯನ್ನು ಕಳಚಿ ಹೊಸ ಚರ್ಮದಲ್ಲಿ ಸುಖವಾಗಿರುವಂತೆ ತನ್ನ ಪಾಪವೆಂಬ ಚರ್ಮವನ್ನು ಬಿಟ್ಟು ಶ್ರೇಷ್ಠವಾದ ವಿಮಾನದಲ್ಲಿ ಕುಳಿತು ಶ್ರೀ ವಿಷ್ಣು ಲೋಕದಲ್ಲಿ ಗೌರವದಿಂದ ವಾಸಿಸುವನು. ಶ್ರೀ ನರಸಿಂಹಸ್ವಾಮಿಗೆ ಶ್ರದ್ಧಾಭಕ್ತಿಯಿಂದ ಮಂತ್ರಪೂರ್ವಕವಾಗಿ ಗೋಕ್ಷೀರ, ಗೋದಧಿ ಮುಂತಾದ ಐದು ವಸ್ತುಗಳಿಂದ ಸ್ನಾನ ಮಾಡಿಸುವವರಿಗೆ ಅಕ್ಷಯ ಪುಣ್ಯ ಪ್ರಾಪ್ತಿಯಾಗುವುದು. ವಿಗ್ರಹಕ್ಕೆ ಗೋಧುವೆಯ ಹಿಟ್ಟನ್ನು ಬಳಿದು ಬಿಸಿ ನೀರಿಂದ ತೊಳೆಯುವವರು ವರುಣ ಲೋಕವನ್ನು ಸೇರುವರು. ಸ್ವಾಮಿಯ ಪೀಠವನ್ನು ಬೆಲ್ವ ಪತ್ರಗಳಿಂದ ತಿಕ್ಕಿ ಭಕ್ತಿಯಿಂದ ಬಿಸಿ ನೀರಿನಿಂದ ತೊಳೆಯುವವರು ಸಕಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ದರ್ಭೆ ಹಾಗೂ ಕುಂಕುಮ ಕೇಸರಗಳ ನೀರಿನಿಂದ ಪಚ್ಚ ಕರ್ಪೂರ, ಅಗಿಲು ಇವುಗಳು ಸೇರಿದ ನೀರಿನಿಂದ ಪುಷ್ಪೋದಕದಿಂದ ಸ್ನಾನ ಮಾಡಿಸುವವರು ದಿವ್ಯ ವಸ್ತ್ರಗಳಿಂದ ಮತ್ತು ಭಕ್ತಿಯಿಂದ ಪೂಜಿಸುವವರು ಕ್ರಮವಾಗಿ ಬ್ರಹ್ಮನ ಸತ್ಯಲೋಕ, ಇಂದ್ರಲೋಕ, ಸೂರ್ಯಲೋಕದಿಂದ ವಿಷ್ಣು ಲೋಕದಲ್ಲಿ ಪೂಜಿತರಾಗುತ್ತಾರೆ. ಶ್ರೀಗಂಧ, ಕುಂಕುಮ, ಕೇಸರ, ಅಗರು ಇವುಗಳ ಗಂಧದಿಂದ ಶ್ರೀ ನರಸಿಂಹ ಮೂರ್ತಿಯನ್ನು ಲೇಪಿಸಿ ಭಕ್ತಿಯಿಂದ ಮಲ್ಲಿಗೆ, ಜಾಜಿ, ಕಮಲ, ನೈದಿಲೆ ಇತ್ಯಾದಿ ಸುವಾಸನಾಯುಕ್ತ ಉತ್ತಮ ಪುಷ್ಪಗಳಿಂದಲೂ ಹಾಗೂ ಹತ್ತು ಸುವರ್ಣ ಪುಷ್ಪಗಳಿಂದಲೂ ಪೂಜಿಸುವವರು ಕಲ್ಪಕೋಟಿಗಳ ಕಾಲ ಸ್ವರ್ಗದಲ್ಲಿ ವಾಸಿಸುವರು ಹಾಗೂ ಬೇರೆ ಬೇರೆ ಸತ್ಫಲಗಳನ್ನು ಪಡೆಯುವರು. ಈ ಹೂವುಗಳ ಮಾಲೆಯನ್ನು ಮಾಡಿ ಶ್ರೀಹರಿಯನ್ನು ಪೂಜಿಸುವವರು ಅನೇಕ ಸಹಸ್ರಕೋಟಿ ಕಲ್ಪಗಳವರೆಗೂ ಉತ್ತಮವಾದ ವಿಮಾನವನ್ನೇರಿ ವಿಷ್ಣು ಲೋಕದಲ್ಲಿ ಸುಖವಾಗಿರುತ್ತಾರೆ. ಶ್ರೀ ಸ್ವಾಮಿಯನ್ನು ಛಿದ್ರವಾಗದ ತುಳಸಿ ಪತ್ರೆ ಹಾಗೂ ಬಿಲ್ವ ಪತ್ರೆಗಳಿಂದ ಪೂಜಿಸುವವರು ಸಕಲ ಪಾಪಗಳಿಂದ ಮುಕ್ತರಾಗಿ ಸರ್ವಾಭರಣ ಭೂಷಿತರಾಗಿ ಚಿನ್ನದ ವಿಮಾನದಲ್ಲಿ ವಿಷ್ಣು ಲೋಕವನ್ನು ಸೇರಿ ಸುಖದಿಂದಿರುವರು. ಸುವಾಸನಾಯುಕ್ತ ಗುಗ್ಗುಲ ಧೂಪ ದೀಪಗಳಿಂದ ಭಕ್ತಿಯಿಂದ ಪೂಜಿಸುವವರು ಅಪ್ಸರ ಸ್ತ್ರೀಯರಿಂದ ಸೇರಿದ ವಿಮಾನದಲ್ಲಿ ಕುಳಿತು ವಿಷ್ಣು ಲೋಕದಲ್ಲಿ ವಾಸಿಸುವರು. ರಾಜನೇ, ಶ್ರೀ ಮಹಾವಿಷ್ಣುವಿಗೆ ತುಪ್ಪದ ಅಥವಾ ಎಣ್ಣೆಯ ದೀಪವನ್ನು ಭಕ್ತಿಯಿಂದ ಹೊತ್ತಿಸಿ ಬೆಳಗುವವರು ತಮ್ಮ ಪಾಪರಾಶಿಯನ್ನು ಕಳೆದುಕೊಂಡು ಸಹಸ್ರ ಸೂರ್ಯನಿಗೆ ಸಮವಾದ ಕಾಂತಿಯನ್ನು ಹೊಂದಿ ವಿಮಾನದಿಂದ ವಿಷ್ಣು ಲೋಕವನ್ನು ಸೇರುವರು. ತೃಣಧಾನ್ಯವಾದ ಭತ್ತದ ಅನ್ನ, ಗೋಧಿಯ ಪಾಯಸ, ಸಕ್ಕರೆ ಮತ್ತು ತುಪ್ಪವನ್ನು ಶ್ರೀ ನರಸಿಂಹಸ್ವಾಮಿಗೆ ಅರ್ಪಿಸುವವರು ಅಕ್ಕಿಯ ಲೆಕ್ಕದಷ್ಟು ಕಾಲ ಶ್ರೀ ವಿಷ್ಣು ಲೋಕದಲ್ಲಿ ಸುಖವಾಗಿರುತ್ತಾರೆ. ಶ್ರೀ ನರಸಿಂಹ ದೇವಾಲಯದ ಸುತ್ತಲೂ ಹೂವು, ಅಕ್ಷತೆ ಮತ್ತು ಮಂತ್ರಪೂರ್ವಕವಾಗಿ ಆಹುತಿಯ ವೈಷ್ಣವ ಬಲಿಯನ್ನು ಅರ್ಪಿಸಿದರೆ ಆ ಬಲಿಯಿಂದ ಬ್ರಹ್ಮಾದಿ ದೇವತೆಗಳ ಸಹಿತ ಇಂದ್ರಾದಿ ಲೋಕಪಾಲಕರು, ಗಣಾಧ್ಯಕ್ಷರು, ಇತರೆ ದೇವತೆಗಳು ತೃಪ್ತಿಯನ್ನು ಹೊಂದಿ ಬಲಿ ಅರ್ಪಿಸಿದವರಿಗೆ ಅಷ್ಟೈಶ್ವರ್ಯಗಳ ಸಹಿತ ಶಾಂತಿ, ಸಮಾಧಾನ, ಆರೋಗ್ಯವನ್ನು ದಯಪಾಲಿಸುವರು. ರಾಜನೇ, ಶ್ರೀ ಕೇಶವನಿಗೆ ಭಕ್ತಿಪೂರ್ವಕವಾಗಿ ಪ್ರದಕ್ಷಿಣೆ ನಮಸ್ಕಾರ ಮಾಡುವವರಿಗೆ ಪೃಥ್ವಿಯನ್ನು ಪ್ರದಕ್ಷಿಣೆ ಮಾಡಿದಷ್ಟು ಫಲವನ್ನು ಹೊಂದಿ ಶ್ರೀ ವಿಷ್ಣು ಲೋಕದಲ್ಲಿ ನೆಮ್ಮದಿಯಿಂದಿರುವರು, ಚತುರ್ವಿಧ ಪುರುಷಾರ್ಥಗಳನ್ನು ಹೊಂದುವರು. ಶ್ರೀ ಮಧುಸೂದನನ ಮುಂದೆ ಸ್ತೋತ್ರಗಳಿಂದ, ಜಪಗಳಿಂದ, ಸಂಗೀತ, ನೃತ್ಯ, ವಾದ್ಯಗಳ ಸಂಗೀತ, ಶಂಖ, ಕೊಂಬು, ಕಹಳೆಗಳ ಸಹಿತ ಮಾಡುವವರು ಶ್ರೀ ವಿಷ್ಣು ಲೋಕದಲ್ಲಿ ಗೌರವದಿಂದಿರುತ್ತಾರೆ. ಶ್ರೀ ಮಹಾವಿಷ್ಣುವಿಗೆ ಸುವರ್ಣಾಭರಣಗಳನ್ನು ಸಮರ್ಪಿಸುವವರು ತಮ್ಮ ಸರ್ವ ಪಾಪಗಳಿಂದ ಮುಕ್ತರಾಗಿ ಸಕಲಾಭರಣಭೂಷಿತರಾಗಿ ಹದಿನಾಲ್ಕು ಇಂದ್ರರ ಒಡೆತನವಿರುವವರೆಗೂ ಇಂದ್ರಲೋಕದಲ್ಲಿ ವಾಸಿಸುವರು. ಶ್ರೀಹರಿಯ ಸೇವೆಗಾಗಿ ಹಾಲು ಕೊಡುವ ಹಸುವನ್ನು ದಾನ ಮಾಡುವವನು ಅಥವಾ ಉತ್ತಮವಾದ ಹಾಲನ್ನು ನಿವೇದಿಸುವವನು ವಿಷ್ಣು ಲೋಕದಲ್ಲಿ ಸನ್ಮಾನ ಹೊಂದುತ್ತಾನೆ. ಅವನ ಪಿತೃಗಳು ಶ್ರೀ ವಿಷ್ಣುವಿನ ಪರಮಪದವಾದ ಶ್ವೇತದ್ವೀಪದಲ್ಲಿ ಚಿರಕಾಲ ಸಂತೋಷದಿಂದ ಇರುವರು. ರಾಜನೇ, ಈ ರೀತಿಯಾಗಿ ಶ್ರೀ ನರಸಿಂಹನನ್ನು ಪೂಜಿಸುವವರು ಸ್ವರ್ಗ ಹಾಗೂ ಮೋಕ್ಷವನ್ನು ನಿಸ್ಸಂಶಯವಾಗಿ ಹೊಂದುವರು. ಯಾವ ದೇಶದಲ್ಲಿ ಪ್ರಜೆಗಳು ಶ್ರೀಹರಿಯನ್ನು ಈ ರೀತಿಯಾಗಿ ಪೂಜಿಸುವರೋ ಆ ದೇಶದಲ್ಲಿ ಆಧಿ, ವ್ಯಾಧಿ, ದುರ್ಭಿಕ್ಷ, ಚೋರಭೀತಿ ಇವ್ಯಾವುವೂ ಇರುವುದಿಲ್ಲ. ನಿತ್ಯವೂ ತುಪ್ಪ ಹಾಗೂ ಎಳ್ಳುಗಳಿಂದ ಹೋಮವು ನಡೆಯುವ ಗ್ರಾಮದಲ್ಲಿ ಎಲ್ಲಿಯೂ ಯಾವ ಭೀತಿಯೂ ಇರುವುದಿಲ್ಲ. ರಾಜನೇ, ಚತುರ್ವೇದ ನಿಪುಣರಾದ ಬ್ರಾಹ್ಮಣರಿಂದ ಶ್ರೀ ನರಸಿಂಹಸ್ವಾಮಿಯನ್ನು ಅರ್ಚಿಸುವ ದೇಶದಲ್ಲಿ ಅನಾವೃಷ್ಟಿಯಾಗಲಿ ಅಥವಾ ಅತಿವೃಷ್ಟಿಯಾಗಲಿ, ನೀರಿಲ್ಲದ ಅಥವಾ ಅನ್ನದ ಕೊರತೆ, ಮಾರಿಕ, ಉಪದ್ರವ, ಬಾಧೆಯಾಗಲಿ ಇರುವುದಿಲ್ಲ. ಗ್ರಾಮಾಧಿಪತಿಯು ಬ್ರಾಹ್ಮಣರಿಂದ ಶ್ರೀಹರಿಗೆ ಲಕ್ಷ ಹೋಮ ಅಥವಾ ಮೇಲೆ ಹೇಳಿದ ರೀತಿಯಲ್ಲಿ ಮಾಡಿಸಿದರೆ ಅಲ್ಲಿ ಯಾವುದೇ ಕೊರತೆ, ಭೀತಿ, ಕ್ಷಾಮ ಭಯವಿರುವುದಿಲ್ಲ. ಅಲ್ಲಿ ಯಾವುದೇ ಉತ್ಪಾತಗಳಿಂದ ಸಾವು ನೋವುಗಳಾಗಲಿ ಅಪಮೃತ್ಯುಗಳಾಗಲಿ ಸಂಭವಿಸುವುದಿಲ್ಲ. ರಾಜನೇ, ದಕ್ಷಿಣಾಯನ, ಉತ್ತರಾಯಣ ಸಂಕ್ರಮಣ ಕಾಲಗಳಲ್ಲಿ ಸೂರ್ಯಚಂದ್ರರ ಗ್ರಹಣ ಕಾಲದಲ್ಲಿ ಶ್ರೀಹರಿಯನ್ನ ಆರಾಧಿಸಿ ಲಕ್ಷ ಹೋಮ, ಬ್ರಾಹ್ಮಣ ಭೋಜನ ಮಾಡಿಸುವುದರಿಂದ ದುಸ್ವಪ್ನ, ದುಷ್ಟಗ್ರಹಗಳ ದೋಷಗಳು ನಾಶವಾಗಿ ಮೋಕ್ಷ ದೊರೆಯುವುದು. ಶ್ರೀ ಮಹಾವಿಷ್ಣುವನ್ನು ನಿತ್ಯವೂ ಆರಾಧಿಸುವವರು ಎಣೆಯಿಲ್ಲದ ಸುಖ ಸಂತೋಷವನ್ನು ಹೊಂದುವರು ಎಂದು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಹೇಳಿದುದನ್ನು ಸೂತ ಮುನಿಗಳು ಭಾರದ್ವಾಜರಿಗೆ ನಿರೂಪಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಸಹಸ್ರಾನೀಕ ಚರಿತ್ರೆಯಲ್ಲಿ ಶ್ರೀ ವಿಷ್ಣು ಪೂಜಾ ವಿಧಿ ಎಂಬ ಮೂವತ್ನಾಲ್ಕನೆಯ ಅಧ್ಯಾಯವು ಸಮಾಪ್ತಿಯಾಯಿತು.